Dakshina Kannada police ಇಲಾಖೆಯಲ್ಲಿ ಮೇಜರ್ ಸರ್ಜರಿ ಉಂಟಾಗಿರುವಂಥದ್ದು. ಈ ಬಗ್ಗೆ ಬ್ರೇಕಿಂಗ್ news ಬರ್ತಾ ಇದೆ, ನೋಡೋಣ. ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಸರ್ಜರಿ, ಕಮಿಷನರೇಟ್ ಬಳಿಕ ಪೊಲೀಸ್ ಇಲಾಖೆಗೆ ಸರ್ಜರಿ ನಡೆಯಲಾಗ್ತಾ ಇದೆ, ನಡೆಸಲಾಗ್ತಾ ಇದೆ. ಎರಡು ಭೀಕರ ಹತ್ಯೆಗಳ ಬಳಿಕ ಇಲಾಖೆಗೆ ಭಾರಿ ಸರ್ಜರಿಯನ್ನ ಮಾಡಲಾಗ್ತಾ ಇದೆ. ಒಂದೇ ಠಾಣೆಯಲ್ಲಿ ಠಿಕಾಣಿ ಹೂಡಿದವರಿಗೆ ವರ್ಗಾವಣೆಯ ಶಾಕ್. ಇದು ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಬದಲಾವಣೆಯನ್ನ ಮಾಡಲಾಗ್ತಾ ಇದೆ. ಕಮಿಷನರೇಟ್ ಬಳಿಕ ಪೊಲೀಸ್ ಇಲಾಖೆಗೆ ಕೂಡ ಸರ್ಜರಿಯನ್ನ ಮಾಡಲಾಗ್ತಿರುವಂಥದ್ದು. ಎರಡು ಭೀಕರ ಹತ್ಯೆಗಳ ಬಳಿಕ ಇಲಾಖೆಗೆ ಭಾರಿ ಬದಲಾವಣೆಯನ್ನು ತರೋದಕ್ಕೆ ಈಗ ಮುಂದಾಗಿರುವಂಥದ್ದು. ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಈಗ ಬದಲಾವಣೆ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಯಾಕೆಂದರೆ ಅಲ್ಲಿ ಏನು ಒಂದೇ ಠಾಣೆಯಲ್ಲಿ ಠಿಕಾಣಿ ಹೂಡಿದವರಿಗೆ ವರ್ಗಾವಣೆ ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ಈಗಾಗಲೇ ಮಾಡಲಾಗಿದೆ. ಯಾಕೆಂದರೆ ಜಿಲ್ಲೆಯ ವಿವಿಧ ಠಾಣೆಗಳ ನೂರ ಹದಿನಾರು ಪೊಲೀಸರ ವರ್ಗಾವಣೆಯಾಗಿದೆ. ತಳಮಟ್ಟದಲ್ಲೂ ಕೂಡ ಸರ್ಜರಿಗೆ ಮುಂದಾದಂಥ ಎಸ್ ಪಿ ಅರುಣ್ ಅವರು ಏಳು I A ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ವರ್ಗಾವಣೆಯನ್ನು ಮಾಡಲಾಗಿದೆ. ಏಳು ಎ ಎಸ್ ಐ ಮತ್ತು ಮೂವತ್ತೊಂದು ಎಚ್ ಸಿ ಮತ್ತು ಎಪ್ಪತ್ತ ಎಂಟು ಕಾನ್ಸ್ಟೇಬಲ್ಗಳ ವರ್ಗಾವಣೆಯನ್ನು ಮಾಡಲಾಗ್ತಾ ಇದೆ. ವರ್ಗಾವಣೆಯನ್ನು ಮಾಡಿ ಈಗ ಆದೇಶವನ್ನು ಕೊಡಲಾಗಿದೆ. ಏನೋ ಎರಡು ಭೀಕರ ಹತ್ಯೆಗಳ ಬಳಿಕ ಈಗ ಎಚ್ಚೆತ್ತು ತಡವಾಗಿ ಎಚ್ಚೆತ್ತುಕೊಂಡಂಗೆ ಕಾಣ್ತಾ ಇದೆ. ಸೊ ಇದರ ಹೊಣೆಯನ್ನು ಅಂದರೆ ಹತ್ಯೆಯಾದ ಬಳಿಕ ಏನಾದ್ರು ಒಂದು ಬದಲಾವಣೆ ತರಬೇಕು ಅನ್ನುವ ಚಿಂತನೆಗೆ ಈಗ ಸರ್ಕಾರ ಮುಂದಾಗಿರುವಂಥದ್ದು. ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಗೆ ಮೇಜರ್ ಬದಲಾವಣೆ. ಇಲ್ಲಿ ಪೊಲೀಸ್ ವೈಫಲ್ಯ ಅಂತೇಳಿ ಗುರುತಿಸಿ ಈ ಕಮಿಷನರೇಟ್ ಬಳಿಕ ಪೊಲೀಸ್ ಇಲಾಖೆಗೆ ಕೂಡ ಸರ್ಜರಿ ಮಾಡಬೇಕು ಅಂತೇಳಿ ಚಿಂತನೆ ಮಾಡಿ ಈಗ ಸರ್ಜರಿಯನ್ನು ಮಾಡಿರುವಂಥದ್ದು. ಯಾರೆಲ್ಲ ಒಂದೇ ಠಾಣೆಯಲ್ಲಿ ಠಿಕಾಣಿ ಹೂಡಿದಾರಲ್ಲ ಅವ್ರಿಗೂ ಕೂಡ ವರ್ಗಾವಣೆಯ ಭಾಗ್ಯವನ್ನು ಕೊಡಲಾಗಿದೆ. ಜಿಲ್ಲೆಯ ವಿವಿಧ ಠಾಣೆಗಳ ಒಟ್ಟು ನೂರ ಹದಿನಾರು ಪೊಲೀಸರ ವರ್ಗಾವಣೆ. ಅಂದರೆ ಕೆಲವೊಂದ್ಸಲಿ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ, ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಕಂಟ್ರೋಲ್ ಮಾಡದಿದ್ದಾಗ ಸರ್ಕಾರ ಇಂಥದ್ದೊಂದು ಮೇಜರ್ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ಜಿಲ್ಲೆಯ ವಿವಿಧ ಠಾಣೆಗಳ ನೂರ ಹದಿನಾರು ಪೊಲೀಸರ ವರ್ಗಾವಣೆ. ಅಂದರೆ ಒಂದೇ ಕಡೆ ಠಿಕಾಣಿ ಹೂಡಿರ್ತಾರೆ, ರಚನಾತ್ಮಕ ಕೆಲಸ ಮಾಡಿರಲ್ಲ, ಅಲ್ಲಿನ ಕಾನೂನು ಸುವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡೋಕ್ಕಾಗಿರಲ್ಲ, ಈ ಎಲ್ಲ ಕಾರಣಗಳಿರ್ತದೆ.
ಏಳು ಎ ಎಸ್ ಐ ಮತ್ತು ಮೂವತ್ತೊಂದು ಏನು ಹೆಡ್ ಕಾನ್ಸ್ಟೇಬಲ್ಗಳು, ಎಪ್ಪತ್ತ ಎಂಟು ಕಾನ್ಸ್ಟೇಬಲ್ಗಳ ವರ್ಗಾವಣೆಯನ್ನು ಈಗ ಪೊಲೀಸ್ ಇಲಾಖೆ ಮಾಡಿರುವಂಥದ್ದು. ಸಾರ್ವಜನಿಕರ ಹಿತದೃಷ್ಟಿಯಿಂದ ವರ್ಗಾವಣೆ ಒಳ್ಳೆಯದೇ. ಠಿಕಾಣಿ ಹೂಡಿರುತ್ತಾರೆ, ಯಾವುದೇ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡಿರಲ್ಲ. ಅಲ್ಲಿನ ಕಾನೂನು ಸುವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡೋ ವಿಚಾರದಲ್ಲೂ ಕೂಡ ಒಂದು ರೀತಿ ಜಡ್ಡುಗಟ್ಟಿದ ವ್ಯವಸ್ಥೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಬದಲಾವಣೆ ಬೇಕಾಗುತ್ತೆ. ಯಾರೆಲ್ಲ ಸರಿಯಾಗಿ ಕೆಲಸ ಮಾಡಲ್ಲ, ಮತ್ತು ಏನು ಲಾ ಆ್ಯಂಡ್ ಆರ್ಡರನ್ನು ಯಾರು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರಲ್ಲ, ಒಂದೇ ಕಡೆ ಇರ್ತಾರೆ. ಸೊ ಆಗ ಇಲಾಖೆ ತಡವಾಗಿ ಎಚ್ಚೆತ್ಕೊಂಡು ಇಲ್ಲೇನೋ ಆಗ್ತಾ ಇದೆ, ಇನ್ ಇಂಥದ್ದೊಂದು ಏನು ಕೊಲೆ ಸುಲಿಗೆ ದರೋಡೆಗಳು ನಡೀತಾ ಇದ್ರು ಕೂಡ ಯಾಕೆ ಕಂಟಿನ್ಯೂ ಆಗ್ತಾ ಇದೆ, ಇದಕ್ಕೆ ಏನು ಮೇಜರ್ ಕಾರಣ ಅಂತೇಳಿ ತಡವಾಗಿ ಎಚ್ಚೆತ್ಕೊಂಡು ಈಗ ಒಂದು ಮೇಜರ್ ಸರ್ಜರಿಗೆ ಮುಂದಾಗಿರುವಂಥದ್ದು ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಗೃಹ ಇಲಾಖೆ.